ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಭಾವಿ ಪಟ್ಟಣದ ಆನಂದ ಬುದ್ಧ ವಿಹಾರದಲ್ಲಿ ಪ್ರತಿ ಹುಣ್ಣಿಮೆಯಂತೆ ಇಂದು ಹುಣ್ಣಿಮೆ ಕಾರ್ಯಕ್ರಮ ಟ್ರಸ್ಟ್ ವತಿಯಿಂದ ನಡೆಸಲಾಯಿತು. ಮಲ್ಲಿಕಾರ್ಜುನ ಕಟ್ಟಿಮನಿ ಅವರು ವಂದನಾ, ತ್ರಿಸರಣ, ಪಂಚಶೀಲ, ಪಠಣ ಪ್ರಾರ್ಥನೆಯನ್ನ ಬೋಧಿಸಿದ್ರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಸದಸ್ಯರಾದ ಧರ್ಮಣ್ಣ ನಡಕೂರ, ಶಿವಪ್ಪ ಕಂಬಾರ, ಬುದ್ಧನ ಅನುಯಾಯಿಗಳಾದ ಶಿವಶರಣ ಯಾಳಗಿ, ರಾಯಪ್ಪ ಕರಡಕಲ್, ಮಂಜು ಕೊಂಬಿನ, ಯಲ್ಲಪ್ಪ ಬಾವಿಮನಿ, ಸಿದ್ಧಾರ್ಥ ಮಾಳಹಳಿಕರ್, ಮರೆಪ್ಪ ಇಂಗಳಗಿ, ಅಶೋಕ್ ಕೊಂಬಿನ, ಮಾದೇವಪ್ಪ ಕೆಂಬಾವಿ, ಸಿದ್ದು ಬಸರಗಿಡ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.